ನಮಸ್ಕಾರ ರೀ ಎಲ್ಲರಿಗೂ. ನೋಡ್ರಿ, ನಾವು ಇವತ್ತು ನವನಗರಕ್ಕೆ ಹೊಂಟಿದ್ವಿ ನೋಡ್ರಿ. ನಮ್ಮ ಅಣ್ಣಂದರು, ಅಣ್ಣ ತಮ್ಮಂದರು ಮತ್ತು ಅಕ್ಕಂದ್ರು ಸೇರಿ ನನ್ನ ಮಗಳಿಗೆ ಕುಬ್ಸ ಮಾಡ್ಲಿಕತ್ತಿದ್ರು. ಅಲ್ಲಿ ಹೊಂಟೇವಿ ನೋಡ್ರಿ. ಇದು ನವನಗರದೊಳಗೆ ಕಾರ್ತಿಕ್ ಗ್ರ್ಯಾಂಡ್ ಅಂತಂದು ಹೋಟೆಲ್ ಅದ. ಮಸ್ತ್ ಇತ್ತು ನೋಡ್ರಿ, ಚಲೋ ಇತ್ತು. ಯಾರಾದರೂ ನೀವು ಹುಬ್ಳಿ ಒಳಗೆ ಇದ್ದವರು ಬೇಕಾದ್ರೆ ನೀವು ಹೋಗ್ಬೋದು ಆ ಹೋಟೆಲ್ಗೆ. ಅಲ್ಲೆಲ್ಲ ಯಾವ ಯಾವ ರೀತಿ ಐಟಮ್ಸು ಅವೆಲ್ಲನೂ ಇದ್ವು, ನಾವು ಏನೇನು ಮಾಡಿದ್ವಿ ಅನ್ನೋದನ್ನೆಲ್ಲ ನಿಮ್ಗೆ ತೋರಿಸ್ಲಿಕತ್ತೀನಿ ನೋಡ್ರಿ. ಫಸ್ಟಿಗೆಲ್ಲನೂ ನಾವು ಮೊದ್ಲಿಗೆ ಫೋಟೋ ತಕ್ಕೊಂಡು ಈ ಥರ ಎಲ್ಲನೂ ಇದು ಮಾಡಿದ್ವಿ, ಡ್ಯಾನ್ಸ್ ಮಾಡಿದ್ವಿ. ಆಮೇಲೆ ಕೇಕ್ ಕಟ್ ಮಾಡಿದರು. ಕೇಕಿಂದೆಲ್ಲ ರೆಡಿ ಮಾಡ್ಲಿಕತ್ತಾರ ನೋಡ್ರಿ ಅಲ್ಲಿ. ಆಮೇಲೆ ಜ್ಯೂಸ್ ಇಟ್ಟಿದ್ರು ಮೊದಲಿಗೆ. ಬ್ಯಾಂಗಲ್ಲು ಬಂಗಾರಿ, ಬ್ಯಾಂಗಲ್ಲು ಬಂಗಾರಿ, ಅದನ್ನೆಲ್ಲನೂ ನಾವು ಡ್ಯಾನ್ಸ್ ಮಾಡಿದ್ವಿ. ಆಮೇಲೆ ಕೇಕ್ ಕಟ್ಟಿಂಗ್ ನೋಡ್ರಿ ಇಲ್ಲಿ ನನ್ನ ಮಗಳಿಗೆ, ನನ್ನ ದೊಡ್ಡ ಮಗಳಿಗೆ ಕೇಕ್ ಕಟ್ಟಿಂಗ್ ಮಾಡಿಸಿದ್ರು ಎಲ್ಲನೂ ನೋಡ್ರಿ. ಎಲ್ಲ ಈ ಥರ ನಮ್ಮ ವೈನಿ, ಆಮೇಲೆ ನಮ್ಮ ಇನ್ನೊಬ್ಬ ಗದಗಿನ ತಮ್ಮನ ಹೆಂಡತಿ, ನಮ್ಮ ತಮ್ಮನ ಹೆಂಡತಿ, ಈಕಿ ನಮ್ಮ ಎರಡನೇ ಅಕ್ಕ, ನಮ್ಮ ದೊಡ್ಡ ಅಕ್ಕ, ಭಾವ, ಮಕ್ಕಳು ಎಲ್ಲರೂ ಬಂದಿದ್ರು ನೋಡ್ರಿ. ಹುಡುಗರು ಅವರೆಲ್ಲನೂ ನಾವು ಎಂಜಾಯ್ ಮಾಡಿದ್ವಿ. ಈ ರೀತಿ ನೋಡ್ರಿ, ಇದು ಪುದೀನ ಜ್ಯೂಸ್ ಕೊಟ್ಟಿದ್ರು, ಎಲ್ಲರೂ ಕುಡಿದ್ವಿ. ಆಮೇಲೆ ಅವರು ಎಲ್ಲನೂ ಅವಳಿಗೆ ಉಡುಗೊರೆ ಅಂತಂದು ಹೇಳಿ ಸೀರೆ ಅದನ್ನೆಲ್ಲನೂ ತೊಗೊಂಬಂದಿದ್ರು. ಅವರು ಕೊಟ್ಟು ಅದನ್ನೆಲ್ಲ ಇದು ಮಾಡಿದರು. ಆಮೇಲೆ ನಾವು ಫ್ಯಾಮ್ಲಿ ಫ್ರೆಂಡ್ಸ್ ಎಲ್ಲನೂ ನಾವು ಫೋಟೋ ತೆಗೆಸ್ಕೊಂಡ್ವಿ ನೋಡ್ರಿ ಎಲ್ಲನೂ. ಇಷ್ಟು ಒಂದು 25 ಜನ ಇದ್ದೀವಿ ನೋಡ್ರಿ ನಾವು. ಹೋಟೆಲ್ ಮಾತ್ರ ಚಲೋ ಇತ್ತು. ಇಷ್ಟು ಹೇಳಿ ನನ್ನ.